ಯಪ್ಪ.
ಮುಂದೆ ಎಲ್ಲೈತೆ ಪಂಚರ್ ಅಂಗಡಿ?
Hello guys, good morning, welcome to my another vlog. So ಆಲೆ ಮಮ್ಮಿ ತಿಂಡಿನ ಕೊಟ್ಟೋದ್ರು. ಸೊ ಅನ್ನ ಮೊಸರು. ಈಗ ಅವನು ಹಿರಿಯೂರಲ್ಲಿ ಇದ್ದಾನಂತೆ, ಹಿರಿಯೂರಿಂದ ಬರ್ತಾ ಇದ್ದಾನೆ. ಶಿವಮೊಗ್ಗ ಜಾತ್ರೆಗೆ ಹೋಗಿದ್ರು, ಈಗ ಬರ್ತಾ ಇದ್ದಾರೆ ಸಾಹೇಬ್ರು. ಸೊ ತಿಂಡಿ ಮಾಡಿರ್ತಾರೆ, ಇಲ್ಲಾಂದ್ರೆ ನನ್ಗೆ ಹೇಳ್ತಾನೆ, ನಾನು ತಗೊಂಡೋಗ್ಬೇಕಷ್ಟೆ. ಯೋ ಗಾಯ್ಸ್,
ಏಯ್, ವಿಡಿಯೋನಲ್ಲಿ ನೋಡಿದೆ, ಸಿಟ್ಟು ಬಂದ್ಬಿಡ್ತಾನೆ, ಚಿಕ್ಕವ್ರಿತ್ತು ನಿಜ ಉರ್ದೋಯ್ತು ನಂಗೆ.
ಯಾಕೆ
ಸುಳ್ಳು ಸುಳ್ಳಲ್ಲ,
ಯಾಕಣ
ಜ್ಞಾಪಿಸ್ಕೊಳ್ಳ ನೀನೇನ,
ನಾನೇನ್ ಮಾತಾಡಿದೀನಿ ನಿಮ್ಮ ಹತ್ರ?
ನೀನೇ ಯೋಚನೆ ಮಾಡಲ್ಲ, ನೀನೇ ಜ್ಞಾಪಿಸ್ಕೊಳ್ಳ.
ಯಾವ್ದ್ರಲ್ಲಿ ಇವತ್ತು ಹಾಕಿರೋ ವಿಡಿಯೋನಾ?
ಇನ್ನೇ ನನ್ನೆದ್ರಲ್ಲಿ ಇರ್ಬೇಕು.
ನೆನ್ನೆದ್ರಲ್ಲಿ ಯಾರ್ದು?
ಯಾರ್ಯಾರ್ದು ಅನಿ ಅನಿಲ ಮತ್ತಿರ್ಗ ಯಾರ್ಯಾರೋ ಇದ್ರಲ್ಲ, ಹಾ ಆಗ ಅವಾಗ ಏನೋ ಏನೋ ಒಂದು ಅಂದೆ, ನೀನೇ ಅಂದಿದ್ದು.
ಆ ಆ ವಿಡಿಯೋ ಏನ್ ಏನು ಅಂತದೇನ್ ಮಾತಾಡೋದು? ನಾನಾ? ಯಾರಿಗೆ?
ಅಯ್ಯ, ಯಾರಿಗ ಅಂದಿಲ್ಲ ಅನ್ ಅಂದ್ರೆ ಒಂದ್ ಮಾತಾಡ್ದೆ ನೀನಲ್ಲಿ, ಅದ್ ಕೇಳಿಸ್ಕೊಂತಿದ್ದು ನಂಗೆ ಉರು ಲೈ ಲೈಟ್ ಆಗಲ್ಲ, ಜಾಸ್ತಿನೇ ಉರಿತು.
ಮತ್ತೆ
ಅಂತದೇನ್ ಮಾಡಿದೀವಿ ನಿಂಗೆ ಅಂತ.
ನಾನೇನಂದಣ?
ಯಾ ನೀನ್ ಜ್ಞಾಪಕ ಏನಂದೆ ಅಂತ ನನ್ನ ತೆಗಿತಿದ್ಯಾ ಇಲ್ಲಿ? ಅಲ್ಲ, ಅಕ್ಕ ಬೈತೈತ್ ಕಣ ನನ್ಗೆ.
ಅಲ್ಲ, ನಾನು ಏನಂದೆ ಅಂತಾನೆ ನನಗೆ ಗೊತ್ತಿಲ್ಲ.
ಜ್ಞಾಪಿಸ್ಕೊಳ್ಳೋ, ನನ್ನ ತಮ್ಮನ ನೀನು.
ನಾನ್ ನಿಮಗಂದಿರಕ್ ಸಾಧ್ಯ ಇಲ್ಲ ಬಿಡಿ.
ನನ್ನ ಹೆಸರು ತಗೊಂಡಂದಿಲ್ಲ, ನಾನು ಒಪ್ಕೊಂತ ಇಲ್ವಾ, ಹೆಸರು ತಗೊಂಡಂದಿಲ್ಲ.
ಮತ್ತೆ ಮತ್ತೆ
ನೀನ್ ಮಾ ಮಾತಾಡಿದ್ರಲ್ಲಿ ಸರಿಯಾಗಿ ಅರ್ಥ ಸಿಟ್ಟು ಬಂತು.
ಹಾ ಅಂತದೇನ್ ಮಾಡ್ತಾ ಇದ್ದೆ ಅಂತ ನನಗಂತೂ ಗೊತ್ತಿಲ್ಲ.
ಕೆಟ್ಟ ಮಾತೇನಲ್ಲ, ಒಳ್ಳೆ ಮಾತೇ ಮಾತಾಡಿರೋದು, ಕೆಟ್ಟದಾಗೇನು ಮಾತಾಡಿಲ್ಲ ನೀನು, ಒಳ್ಳೆ ಮಾತೇ ಮಾತಾಡಿರೋದು.
ಹಾ ಹಾ ಎಲ್ಲಿ ಅದು ಸೆಕೆಂಡ್ ಟೈಪ್ ಮಾಡಿ ಹಾಕಿ ನನಗೆ ವಾಟ್ಸಪ್ ಅಲ್ಲಿ.
ಆದ್ರೂನು ಒಂದ
ನನಗೆ ಗೊತ್ತಿಲ್ಲ ನಾನು ಏನ್ ಅಂದಿದ್ದೀನಿ ಅಂತ.
ಅಂದಲ್ಲ, ಒಂದ್ ಮಾತಂದೆ ನೀನು ಅವಾಗ ನನ್ಗೆ, ನನಗಲ್ಲ, ಸೊ ಲಾಗಲ್ಲಿ ಹೇಳಿ ಮಾತಾಡಿರೋದು ನೀನು.
ಹಾ ಯಾರಿಗ ಅಂದಿರ ನಿಮಗ? ಮತ್ತೆ ಹಾ ಹಾ ಹಾ
ಅದನ್ನ ಕೇಳಿಸ್ಕೊಂಡು ಯಾಕೆ ಕಿರಣ ಹಿಂಗಾಗ್ಬಿಟ್ಟ
ನಾನೇನ್ ಅಂದೆ ಅಂತದು? ಅಂತದೇನು ಅಂದಿರಲ್ವಲ್ಲ ನಾನು.
ಅಂತದೇ ಅಂಥದೇ ಅಂಥದೇ ನಾನೇನ್ ಮಾಡಿದೀನಿ ಹಾಗಾದ್ರೆ?
ಹಾ
ನಾನು ಇವನ್ಗೆ ಏನು ಅಲ್ವಾ, ಅಷ್ಟು ಇಷ್ಟಪಡ್ತೀನಿ ನನ್ನ ಮಗನ, ಇವ್ ಹಿಂಗೆ ನಾ ಏನು ಇಲ್ವಾ ಏನು ಅಲ್ವಾ ಅಂತ ಅಂದ್ಬಿಟ್ಟು ಸಿಟ್ಟು ಬಂತು.
ಹಾ ಗೊತ್ತಾಗ್ಲಿಲ್ಲ ನನಗೆ, ಗೊತ್ತಾಗ್ಲಿಲ್ಲ ನೀವ್ ಏನ್ ಹೇಳ್ತಾ ಇದ್ದೀರಾ ಅಂತ.
ಸೈಡ್ ಗಿಡೋ ಮೊಬೈಲು
ಯಾ ಯಾವ್ದ್ರಲ್ಲಿ ನೆನ್ನೆ ನನಗೆ ಜ್ಞಾಪಕನೇ ಬರ್ತಿಲ್ಲ.
ಜ್ಞಾಪಿಸ್ಕೊಳ್ಳೋ ಜ್ಞಾಪಿಸ್ಕೊಳ್ಳೋ. ಯಾಕೆ ಹಂಗಾಗಿ ಆಡ್ತಾರದು?
ಹ್ಞೂ ಅಣ್ಣ,
ಪಂಚರ್ ಆಗಿಲ್ವಾ?
ಪಂಚರ್ ಆಗೈತೆ. ಯಪ್ಪ,
ಮುಂದೆ ಎಲ್ಲೈತೆ ಪಂಚರ್ ಅಂಗಡಿ?
ಗೊತ್ತಿಲ್ಲ, ಅಲ್ಲೈತೆ ಮಾರುತಿ ನಗರು.
ಟ್ಯೂಬ್ಲೆಸ್ಸಾ?
ಹಾ, ಟ್ಯೂಬ್ಲೆಸ್ಸು.
ಕೇಳಾಗಲ್ಲ ಆಗ್ತಾರಣ.
ಅಣ್ಣ ಪಂಚರ್ ಹಾಕ್ತೀರಾ? ಅಣ್ಣ ಗೊತ್ತೇ ಇಲ್ಲ ಯಾವಾಗ ಐತದು.
ಡಬಲ್ ಬೇಡ, ಡಬಲ್ ಬೇಡ.
ಹಾ ಅಂದ್ರೆ ಹಾ ಹಾ
ಅಲ್ಲಿ ಕ್ರಾಸ್ ಐತಲ್ಲ ಅಲ್ಲಿ, ಅದ್ರ ಆಪೋಸಿಟ್ ಒಂದು ಐತೆ, ಅವ್ನು ಹಾಕ್ತಾನೆ ಅನ್ಸುತ್ತೆ. ಕೂರ್ಸ್ಕೊಂಡವ್ರೆ ಇನ್ನೂ ಜಾಸ್ತಿ ಕೂರ್ಸ್ಕೊಂತೀಯಾ?
ಇಲ್ಲ ಇಲ್ಲ ಹೋಗಿ.
ನಡ್ಕೊಂಬ.
ಹಾ ಯೋ ಗಾಯ್ಸ್, ಇಷ್ಟು ದಿನಕ್ಕೆ ಫಸ್ಟು ಟೈಮು ನನ್ನ ಗಾಡಿ ಪಂಚರ್ ಆಗಿರೋದು ನಾನು ನೋಡಿರೋದು. ಇಷ್ಟು ದಿನದಿಂದ ಹಾಗೇ ಇರಲಿಲ್ಲ, ಫಸ್ಟು ಟೈಮು ಪಂಚರ್ ಆಗಿರೋದು. ಯಪ್ಪಾ ಥೋ, ಒಂಥರನೇ ಆಗೋಯ್ತು. ಮೈ ಗಾಡ್. ಯೋ ಗಾಯ್ಸ್, ನಾನು ಏನಂದೆ ಅಂತ ನನಗೆ ಗೊತ್ತಿಲ್ಲ. ಅಣ್ಣ ಪಂಚರ್ ಹಾಕ್ತೀರಾ? ಹೊಟ್ಟೆಲ್ಲ ಉರ್ದೋಯ್ತು. ಸೊ ಹಿಂಗಾಗ್ಬಾರ್ದಿತ್ತು ಬ್ರೋ. ಇಬ್ರು ಹೋದ್ರೆ ಇದಾಗುತ್ತೆ, ಮತ್ತೆ ಟೈರ್ ಏನಾದ್ರು ಆದ್ರೆ ಕಷ್ಟ ಅಲ್ವಾ? ಸೊ ಅದಕ್ಕೋಸ್ಕರ ಅಣ್ಣನ ಒಬ್ರನ್ನೇ ಕಳಿಸ್ದೆ, ಅವ್ರು ಹೋಗ್ತಾ ಇದ್ದಾರೆ, ನಾನು ನಡ್ಕೊಂಡು ಹೋಗ್ತೀನಿ ಈಗ.
ಹಂಗನ್ನೋದಾದ್ರೆ ಎಷ್ಟು ಕೊಡ್ಬೇಕು ಗೊತ್ತಾ ನಂಗೆ ನೀನು?
ಕೊಡಲ್ಲ
ಯಾವತ್ತಾನ ಒಂದು ಒಂದ್ಸಲ ಹೇಳಿದೀನ ನಿನ್ಗೆ? ಯಾವತ್ತು ಹೇಳಿದೀನಿ?
ನಾನು, ಫೇಸ್ಬುಕ್ಕಿಗೆ ಹಾಕ್ತೀನಿ.
ಯಾರ್ಗಾನ ಆಗ್ತಾ ಅಲ್ಲಾಗಲ್ ನೋಡಿದ್ರೆ ಹಂಗ್ ಹೋಗ್ತಿದ್ಯಾ?
ಏ ಯಾವ್ದಣ್ಣ ಯಾವ್ದ್ರಲ್ಲೂ ಉರ್ಸೇ ಇಲ್ಲ ನಿಮಗೆ?
ಇದೆಯಾ?
ಇಲ್ಲ. ಹ್ಮ್ ತಮ್ನೇಲಿ ಹಂಗೆ ನಿನ್ಕೊಳ್ಳೋಣ, ಈ ಮಳೆ ಹಿಡ್ಕೊಂಡು ತಮ್ನೇಲಿಗೆ ಹಾಕ್ತೀನಿ. ಅಣ್ಣ ಅಣ್ಣ
ಚೆನ್ನಾಗಾಯ್ತಲ್ಲ, ಕೈ ಅಡ್ಡ ಇಟ್ಟಿದ್ದೆ ಕೈ ಕೊಟ್ಟೆ. ಹ್ಮ್ ಹಂಗೆ ತಾನೇ ಕೇಳೋದು. ಹಾ, ಓದಿನ ಊಟ ಮಾಡಿಲ್ಲ ಕಾರಣ ಏನಾದ್ರು ಇದ್ರೆ ಕೊಡೋಣ.
ಅದಕ್ಕೆ ಕಣ್ ಕೈಯಲ್ಲಿ ಇಕ್ತಾರ ಅಣ್ಣ, ಹೇಳೋಣ.
ಇದು ಪೆಟ್ರೋಲ್ ಇಲ್ವಲ್ಲ ಇದಕ್ಕೆ.
ಐತೆ ಗಾಡಿ ಕೀ ಆನ್ ಮಾಡಿ ಸ್ಟ್ಯಾಂಡ್ ಮೇಲಕ್ಕೆತ್ತಿ. ಸೆನ್ಸರ್ ಗಾಡಿ ನಮ್ದು.
ಎಲ್ಲ ಕಡೆ ತಿಂದು ಅಲ್ಲ
ನನ್ನ ಹತ್ರ ಬಂದಾಗ್ಲೇ ಹಂಗಾಗುತ್ತೆ, ನಾನೇನ್ ಮಾಡ್ಲಿ ಹೇಳಿ?
ಅಲ್ಲ, ಇಪ್ಪತ್ತು ರೂಪಾಯಲ್ಲಿ ಮುಗಿಯೋದನ್ನ ನೂರ ಮೂವತ್ತರಲ್ಲಿ ಮುಗಿಸಿದ್ಯಲ್ಲ ನೀನು. ಮುಚ್ಕೊಂಡು ಇನ್ನ ಮುಚ್ಕೊಂಡು ಇನ್ನೊಂದು ಅರ್ಧ ಇನ್ನೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನಿಂತಿರ್ಬೋದು, ಆಟ ಬಂದೇ ಬರೋದು.
ಗ್ರೇಟ್
ಇಪ್ಪತ್ತು ರೂಪಾಯಿ ಕರ್ಕೊಂಡು ಹೋಗಲ್ಲಿ ಬಿಡೋನು,
ದರಿದ್ರ ನನ್ ಮಗಳು ಅಣ್ಣ.
ನೀನು ಕರ್ಸ್ಕೊಂಡು
First time ನನ್ ಗಾಡಿ ಎರಡು ಪಂಚರ್ ಆಗಿರೋದು.
ಇಪ್ಪತ್ತು ಆ ಲೆವೆಲಿಗೆ ಗಾಡಿ ಓಡಿಸ್ತಾನೆ.
ಏ ಅಣ್ಣ ನನಗ್ ಗೊತ್ತೇ ಇಲ್ಲ ಅಣ್ಣ, ಯಪ್ಪ.
ಏ ಗಾಡಿ ಎಳ್ದಾಡಿರೋ ಗೊತ್ತಾಗಿಲ್ವ ನಿಂಗೆ?
ಹಾ
ಹಿಂದಗಡೆ ವೇಟ್ ಬಿದ್ದಿರೋ ಅದು ಗೊತ್ತಾಗಿಲ್ಲ ನಿನ್ಗೆ. ವೇಟ್ ಬಿತ್ತಲ್ಲ ಅವಾಗ ಗಾಡಿ ಇನ್ನೂ ಜಾಸ್ತಿ ಹೋಗತ್ತೆ.
my god, first time puncture bro, first time.
ಬೋಣ್ಗೆ ಎರಡು ಪಂಚರಿಂದ.
Yo guys, ಇನ್ನೂ ಅಣ್ಣ ಪ್ರೂವ್ನೇ ಮಾಡ್ಲಿಲ್ಲ, ಯಾವ ವಿಡಿಯೋದಲ್ಲೂ ಅಂದಿಲ್ಲ, ಸುಮ್ಮನೆ ಹೇಳ್ತಾ ಇದ್ದ ಅಣ್ಣ ಕತೆ ಕ್ರಿಯೇಟ್ ಮಾಡಿ. ಇಲ್ಲೇ ನಿಂತವ್ರೆ, ಸುಮ್ಮನೆ ಕತೆ ಕ್ರಿಯೇಟ್ ಮಾಡಿ ಹೇಳ್ತಾ ಇರೋದು ಅಷ್ಟೇ.
ಈಗ ನೀರು ತರಬೇಕು.
ನಿನ್ನ ಹತ್ರ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಕಣಲೇ.
ಮತ್ತೆ ತೋರ್ಸೋಣ, ಪ್ರೂವ್ ಮಾಡೋಣ. ನಾನು ಅಂದೇ ಇಲ್ಲ.
ಕನ್ಫರ್ಮ್ ಐತೆ.
ಹ್ಞೂ, ಈಗ ಇಲ್ಲೇ ಕೂತಿರ್ತೀನಲ್ಲ ಆಫೀಸಲ್ಲಿ, ಪ್ರೂವ್ ಮಾಡಿ ಇವಾಗ. ಯೋ ಬ್ರೋ, ಈಗ ನಾನು ನೀರು ತರಬೇಕು, ಕುಡಿಯೋ ನೀರು. ನಾನು ಬಂದಿದ್ದೀನಲ್ಲ, ಇಲ್ಲಿಗೆ ಬಂದರೆ ಐದು ರೂಪಾಯಿಗೆ ಹತ್ತು ಲೀಟ್ರ್ ನೀರು. ಅಲ್ಲಿಗೆ ಹೋದರೆ ಗೌರ್ಮೆಂಟ್ದು can full ಬರುತ್ತೆ ನೀರು. ಸೊ ಈಗ ತುಂಬಿರೋದು ಇಷ್ಟೇನೆ ಇಷ್ಟೇನೆ. ಸೊ ಆಫೀಸ್ ಒಳಗೆ ಯಾರ್ಯಾರೋ ಬಂದಿದ್ದಾರೆ. ಸೊ ಮೂರು ಸ್ಲಿಪ್ಪರ್ ಐತೆ, ಒನ್ ಟೂ ತ್ರೀ, ಅಂದರೆ ತ್ರೀ ಪೀಪಲ್ಸ್ ಬಂದಿರ್ತಾರೆ. ಸೊ ಅದಕ್ಕೆ ಜಾಸ್ತಿ ಜೋರಾಗಿ ಮಾತಾಡೋಂಗಿಲ್ಲ, ಅಕ್ಕ ಬೈತಾರೆ. ಓಕೆ, ನೀರಿನ ಕ್ಯಾನ್ ಕೊಟ್ಟೆ. ಅವಾಗ ಏನಕ್ಕೋ ಇಷ್ಟು ಕಡಿಮೆ ಇಟ್ಕೊಂಬಂದಿದ್ದೀರಾ ಅಂತ ನಾನು ಹೇಳಿದೆ. ಅಕ್ಕ ಪ್ರೈವೇಟಲ್ಲಿ ಇಟ್ಕೊಂಬಂದಿದ್ದು, ಗೌರ್ಮೆಂಟಲ್ಲ ಅಂತೆ. ಹಲೋ ಗಾಯ್ಸ್, ಇವ್ ಅಣ್ಣ ಇಲ್ಲಿ ಕರ್ಕೊಂಬಂದು ಬಟಾಣಿ ಸುಳಿಸ್ತೈತೆ ಗಾಯ್ಸ್ ನನಗೆ. ಓ ಎಂಥ ಕಾಲ ಬಂತು ಗುರು. ಆವಣ್ಣ ನೋಡಿದ್ರೆ ಆಟ ಆಡ್ತೈತಿ ಇಲ್ಲಿ ಕುತ್ಕೊಂಡು ಚಿಕ್ಕ ಹುಡುಗರ ಥರ. ಓ ಗಾಯ್ಸ್, ಈಗ ಡೈರೆಕ್ಟ್ ರೂಮ್ಗೆ ಹೋಗ್ತೀನಿ. ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಾಕೋ ಒಂಥರ ಸುಸ್ತಾಗ್ತೈತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡಬೇಕು. ಅಕ್ಕಂಗೆ ಗೊತ್ತಾದ್ರೆ ಏನೋ ಮಾಡ್ತಾರ ಮತ್ತೆ.